ಎಲ್ರಿಗೂ ನಮಸ್ಕಾರ ಅಹ್ ಮೊದಲನೇಗಾಗಿ ಈ ವೇದಿಕೆ ಮೇಲಿರೋ ಪ್ರತಿಯೊಬ್ರು ಡಿಗ್ನಿಟ್ರೀಸ್ಗೂ ನಮಸ್ಕಾರಗಳು ಥ್ಯಾಂಕ್ ಯು ಸೋ ಮಚ್ ಐ ಎಮ್ ವೆರಿ ಆನರ್ಡ್ ಟು ಬಿ ಹಿಯರ್ ವಿತ್ ಯು ಮೈಸೂರು ಜನತೆಗೆ ನಮಸ್ಕಾರಗಳು ಹೋದ ವರ್ಷ ಇಲ್ಲಿ ಸಪ್ತಸಾಗರ ರಾಜ್ಯ ಎಲ್ಲೋ ತಂಡದ ಜೊತೆಗೆ ಬಂದೆ ಈ ವರ್ಷ ಬಗೀರ ತಂಡದ ಜೊತೆ ಬರ್ತಾ ಇದ್ದೀನಿ ತುಂಬಾ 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 ಖುಷಿ ಆಗತ್ತೆ ನೀವೆಲ್ಲರೂ ನಮ್ಮ ಸಿನಿಮಾಗಳಿಗೆ ತುಂಬಾ ತುಂಬಾ ಪ್ರೀತಿ ತೋರಿಸಿದ್ದೀರಾ ಸೊ ಅದಕ್ಕೆ ನಾನು ರುಣಿ ಐ ಥಿಂಕ್ ಆಗಲೇ ಶ್ರೀಮುರಳಿ ಸರ್ ನಮ್ಮ ಸಿನಿಮಾ ಬಗ್ಗೆ ನಿಮಗೆ ಹೇಳಿರ್ತಾರೆ ಬಗೀರ ಅಂತ ನಮ್ಮ ಸಿನಿಮಾ ಅಕ್ಟೋಬರ್ ಮೂವತ್ತೊಂದನೇ ತಾರೀಕಿಗೆ ಬರ್ತಾ ಇದೆ ನೀವೆಲ್ಲರೂ ನಮ್ಮ ಕನ್ನಡ ಸಿನಿಮಾಸ್ಗೆ ತುಂಬ ಪ್ರೋತ್ಸಾಹ ಪ್ರೀತಿ ತೋರಿಸಿದ್ದೀರಾ ಹಾಗೆ ತೋರಿಸ್ತಾ ಇರಿ ಸದ್ಯದಲ್ಲೇ ನಮ್ಮ ಟ್ರೇಲರ್ ಬರ್ತಾ ಇದೆ ಟೀಸರ್ ಆಗಲೇ ಬಿಡುಗಡೆ ಆಗಿದೆ ಯೂಟ್ಯೂಬಲ್ಲಿ ಸೊ ದಯವಿಟ್ಟು ಅದನ್ನು ನೋಡಿ ಹೀಗೆ ಪ್ರೋತ್ಸಾಹ ಮತ್ತು ಪ್ರೀತಿ ತೋರಿಸ್ತಾ ಇರಿ ಆ್ಯಂಡ್ డై మైసూరు నముద్రీ Thank you, thank you all so much.